Kudala Sangama Deva.
Network ಸೀದಾ ಮಾಡ್ಸ್ರಿ, ರಾತ್ರಿ ಮೆಸೇಜ್ ಹೋಗಲ್ಲಾಗ್ಯಾವ್ರಿ. ಜಗಳ ಜಗಳ ರೀ ಮನ್ಯಾಗ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಲ್ಲ, ಜಿಲೇಬಿ ಸಹಿ ಇರ್ತಾವ.
ಐಸ ಸಂಕ್ರಮಣ.
ನಾಯಿಗೆ ಏನು ಮಾಡ್ತಲೆ?
ಕಡಿತೀನಿ ನಾನೇ, ಅಂಬರೀಷ್ ಕಡ್ದು ಬಿಡ್ತೀನಿ ಕಡೆ ನಾಯಿಗೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ಮ ಜೊತೆ ಮಾತಾಡೋ ಹುಡುಗಿರು ಎಷ್ಟು ಮಂದಿ ಲೈಕ್ ಮಾಡ್ಯಾರ?
ಏನು?
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹಾಂ,
ಯಾಕೆ ಪಂಪ್ ಯಾಕೆ ಹಾಕೈತಿ? ಹೋಲ್ ಬಿಡು, ಸಂಕ್ರಮಣ ಹೊಂಟಿವಲ್ಲ, ಮತ್ತೆ ಪಂಪ್ ಹಾಕ್ತಿ.
ಇಲ್ಲ,
ಕಾಲು ರೋಗ, ಬೇನು ರೋಗಕ್ಕೆ ತಜ್ಞರು ಬೇಕಾಗಿತ್ತು.
ಟೈಮ್ ಭಾಳ ಐತಿ. ಸಣ್ಣಗೆ ಬಂತು, ಏನು ಕೆಲಸ ಅಂದ್ರೆ? ಹಾಂ,
ನಮ್ಮ ಅಣ್ಣ ಹೋಗ್ಯಾನ, ಚಿಂಚೋಳಿಗೆ ಹೋಗ್ಯಾನ.
ಆ ಹುಡುಗರ ಜೊತೆ ಹೋಗ್ಯಾನ? ಏ ತಗಸ್ಲೇ.
ದೂರ
ಯಾಕೆ ತೊಂದ್ರೆ ನಾಯಿ ಬಗಳ
ಹಾಂ, ಕಡಿತಪ್ಪ ಅಂತಂದ್ರ
ಯಾವತ್ತು ತಿಳ್ಕೊ, ಬೊಗಳ ನಾಯಿಗಳು ಕಚ್ಚಲತ್ತ.
ಹೇಳ್ರಿ, ಟವರ್ ಚಂದ ಬರಂಗ್ ಮಾಡ್ರಿ, ಚಂದ ಬರಂಗ್.
ಚೌಕಸ್ ಹೊಡಿ.
ಹೆಂಗ್ ಮಾಡ್ತದಂದ್ರ ಟವರ್ ರೀ, ಗಂಡ ಮನಿಗೆ ಫಸ್ಟಿಗೆ ಹುಡುಗಿ ಗೊತ್ತಾಳಲ್ರಿ, ನಾವು ಓಲ್ಯಾ ಬೇಡ ಅಂತ ಅಳ್ತದಲ್ರಿ, ಹಂಗ ಮೆಸೇಜ್ ಹಂಗ ಓದ್ತಾವ್ರಿ.
ಗಾಡಿ
ಯಾಕ
ನೋಡ್ರಿ ಮೇಡಮ್ ಅವ್ರೆ, ನಿಮ್ಗೆ ದಯಮಾಡಿ ಕೈ ಮುಗಿತೇನ್ರಿ, ಅದು ನೆಟ್ವರ್ಕ್ ಸೀದಾ ಮಾಡ್ಸ್ರಿ, ರಾತ್ರಿ ಮೆಸೇಜ್ ಹೋಗಲ್ಲಾಗ್ಯಾವ್ರಿ. ಜಗಳ ಜಗಳ ರೀ ಮನ್ಯಾಗ. ಅಲ್ರಿ, ಆಲ್ರೆಡಿ ಸದು ಸಿಮ್ ಯೂಸ್ ಮಾಡಕತ್ತೀವ್ರಿ, ಒಂದ್ ಎರಡು ಮೂರು ಅದಾವ್ರಿ ನಮ್ಮ. ನೋಡ್ರಿ, ದಯಮಾಡಿ ಕೈ ಮುಗಿತೇನ್ರಿ, ಮಾಡ್ಸ್ರಿ ಮೇಡಮ್ ಅವ್ರ. ಆಯ್ತು ರೀ, ನಿಮ್ಗಿಂತ ನಿಮ್ಮ ಜೀವಕ್ಕಿಂತ ಹೆಚ್ಚಿಂದ ಏನಿಲ್ರಿ ನಮಗೆ.
சாணக்கியா சாணக்கியா ஏதோ தந்திரம் செய்த.
ಇಲ್ಲ,
ಅದ ಅಂದಾನೇ ಕೊಡಲ್ಲ ಈಗ, ಮತ್ತೆ ಏನು ಮಾಡೋದು, ಏನು ಮಾಡ್ಬೇಕದ
ಹಾಂ, ಕಂಡಪಟ್ಟಿ ಕೊಟ್ಟು ಮೊನ್ನೆ ಪ್ರಸ್ತಾಪ ಮಾಡ್ಯಾರಂತ ಇದ್ರಾಗ ಅಲ್ಲಿ ಕಲಾಪದಾಗ.
ಇವಾಗ?
ಈ ಥರ ನಾವು ಬರ್ಬಾರ್ದು ಹೆಚ್ಚಿನ ನೋಡಿದ್ರ.
ಬರ್ಬಾರ್ದು ಮತ್ತೆ ಅಲ್ಲಿ ದಾರಿ ಇದು ಇಲ್ಲ ಮತ್ತೆ.
ದೊಡ್ಡ ಅಲ್ಲಿ ದಾರಿ ಹತ್ತಿ ಸಣ್ಣ ಗಾಡಿಗೆ ಏನು ಹೋಗಲ್ಲ.
ಆ ದಾರಿ ಆಯ್ತು, ಸಣ್ಣ ಗಾಡಿ ಏನಾಗಲ್ಲ ಸರ್.
50 ಬರ್ಬೋದು.
ತಗೊಂಡ ತಾಯಿ ಕೊಟ್ಟಿಂದ.
ಹಾಂ.
ಹಾಂ.
ಆಮೇಲೆ ಭಾರಿ ಪಂಪ್ ಹಾಕಿದ ಮಗ ಅವನಿಂದನೇ ಮತ್ತೆ.
ಕಲ್ಲ ಐತಿ ಬರೇ.
ಸುಮ್ಮ ಅಲ್ಲೇ ನಿಂತ್ಕೊತ ದಮ್ಮ ಹಚ್ಚ ಸ್ವಲ್ಪ ಸ್ವಲ್ಪ. ಏನು ಮಾಡಲ್ಲ ಅವ್ರು ಎಷ್ಟಿದೆ ಮತ್ತೆ ಡಬಲ್ ತಗೋಬೇಕು ಮತ್ತೆ ಅವ್ರು.
ಹಾಂ,
ಚಾ ಕುಡಿಯೋಕೆ ಕುಳ್ಸಂಗೆ ಬಂದೀವಿ ನಮ್ಗೆ.
ಹ್ಞೂ, ನಿನ್ನೆ ರಾತ್ರಿ ಪೆಟ್ರೋಲ್ ಹಾಲಿಕ ಹೊಂಟಿದ್ದೆ ನಾನು ಚಾ ಕುಡಿಯಾಕ ಹುಣ್ಸಿಗೆ.
ಪೆಟ್ರೋಲ್ ಖಾಲಿ ಆಗ್ಯದಾನ?
ಪೆಟ್ರೋಲ್ ಕಲಸ್ ಆಗಿಬಿಡ್ತು ಇವ ಮತ್ತು ನೈಟು ಮೈ
ಏನೋ ಗಾಡಿಗಳು ಇವು ಇದು ಬಟ್ಟೆ ಮಳೆ ಮಳೆ
ಹಿಂದಕ್ಕೆ
ನಾವು ಈ ಬಸ್ ಇದು ಕ್ಲಚ್ ಹಾಕೊಂಬ್ಲೇ ಕೊಡಿ, ಗೇರ್ ಬಿಡಲ್ಲ ಗಸ್ಕನ.
ಹ್ಞೂ, ಅದೇ
ಕ್ಲಚ್ ಫೇಲ್ ಆಗ್ಯದಾನ?
ಹ್ಞೂ ಮುರ್ದದ
ಮುರ್ದದ ಹಿಂಗೆ ಒಟ್ಟ ಹಿಂಗೆ ತಾನೇ ಇದು ಗಸಕನೆ ಹೋಗೋದು ಬಿಡೋದು ಮಾಡ್ತದೆ.
ಎಲ್ಲ ಹಿಂದಕ್ಕೆ ಪಕ್ಕೊಳದ್ ಬರ್ಲಾಗಿದ ಎಲ್ಲಿಗೆ ಹೋಗ್ತದ ಹಿಂದಕ್ಕೆ ಪಕ್ಕೊಳದಾಗ ಬಿಡಲ್ಲ.
ನಾವು ನೋಡಮ್ಮ ಬೇಡ.
ಏನ್ ಬರಿ ಮಾಡಿ ದೂರ್ಲೆ ಹಂಗೆ ಕಾಣ್ತ ನೋಡ, ದೂರ್ಲೆ ಹಂಗೆ ಕಾಣ್ತ.
ಹಾಂ, ಅಲ್ಲ ಪೊಲೀಸಿನ ಬಲ್ಲಿ ಹಾಕಾಕತ್ತೇನ, DC ಗಿಸಿ ಅದು ಒಳಗೆ ಬಿಡ್ತಾರ.
ಅದು
ಹಾಂ, ಆತ.
ಹ್ಞೂ ತೊಗೊಂಬ
ಎಷ್ಟು ನುಗ್ಸ್ಲಾರ ಅದನ್ರಿ? ಅರ್ಧ ಲೀಟ್ರ್ ನೀರು ಹೆಂಗೆ ಹೋಗಿತ್ತೆ ನೋಡ್ರಿ.
2000 ರೂಪಾಯಿ ಮಾಡಿದ ಯೋಚನೆ ಮಾಡಲ್ಲ, 20 ರೂಪಾಯಿಗೆ ಹೆಂಗೆ ಮಾಡ್ತ ನೋಡ.
ಹಾಂ.
ಈ ಕಡೆ ಬಂದ ಅಲ್ಲಿ ಈ ಕಡೆ ಹೋಗ್ತೀವಿ ಅಂತ ಗೊತ್ತದಿಲ್ಲ.
Kudala Sangama Deva ನಮಃ ಶಿವಾಯ. Kudala Sangama Deva.
ಇಲ್ಲ ಮಾಮರು ಹೋಗ್ಬೇಡ ಒಳಗ.
ಚಮಚದ ಕೊಡ್ರಿ.
50 ರೂಪಾಯಿ ಎಷ್ಟು ಬರ್ತದ್ರಿ?
ನೋಡಿ.
ಸಹಿ ಅದಾವ.
ಇನ್ನೊಂದು ಒಂದು ಗಾಡಿ
ಇಲ್ಲ, ಜಿಲೇಬಿ ಸಹಿ ಇರ್ತಾವ. ಹಾಂ.
ಅವು ಬೆಳ ಬೆಳ ಬೇಡ.
ಅಯ್ಯ, ನಮ್ಗೆ ಇಲ್ಲಿ ಕೊಟ್ಟು ಬಿಡ ಅಯ್ಯ. ಇಲ್ಲಿ ಕುಂತು ತಿಂದು ಅಮ್ಮ.
ಹಾಂ, ರಾಯಣ ಅಲ್ಲಿ ಕುಂತು ಜಾಕ ಮಾಡ್ಕೊಂಡು ನಾವು ಇಲ್ಲಿ ಕುಂತು ಊಟ ಮಾಡೋಣ. ಏ ಎಲ್ಲೇ ಒಂದು ತಾಲಿ ಎಲ್ಲೇ ಬಸ ಮಸುಳಿ ಹೆಂಗ ಜನರ ತೋತತ್ ಗೊತ್ತನ ಬಸ?
ಮಗಂದ ಅಲ್ಲ.
ಮನುಷ್ಯರ್ ಮುಣ್ಗತ್ತಾರ ಕೈ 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 ಹಿಂಗ ಹಿಂಗ್ ಮಾಡಿ.
ಮನುಷ್ಯರ ತರ ಕೈ ಮಾಡಿ ಹಿಂಗೆ ಮಾಡ ನಾಲ್ಕೈದು ಮಂದಿ ತಿಂತದಂತ ಮಗಂತದ.
ಕೈ ಥರ ಮಾಡ್ಯಾ?
ಹ್ಞೂ ಅಂದ ಮುಣ್ಗತ್ತಾರ ಕೈ ಹಿಂಗ.
ಏ, ಹಿಂಗ್ ಮಾಡೋದು ಮೈ ಯಾರ ಮುಳುಗಾಕತ್ತಾರಂತ, ಯಾರ ಎಗರಿದಾರ ಅಂತೇಳಿ ಸೀದಾ ಹಿಡಿದು ಬಿಡೋದು.
ಹಾಂ,
ನಾಲ್ಕೈದು ಮಂದಿಗೆ ಹಿಂಗೆ ಮಾಡಿ ತಿಂತದಂತ ಮಗಂದದು.
ಕಡೆಕ್ ಬರವ.
ಯಾವಾಗ ಕುಂತಾನ ಅಲ್ಲಿ?
ಮಸುಳಿ ಮಸುಳಿ ಬರ್ತಾವ.
ಮಸುಳಿ ಇಲ್ಲಿ ಮ್ಯಾಗ ಒಮ್ಮೆ ಹೆಗರ್ತಾವನ.
ಇಲ್ಲಿದ್ರ ದಂಡಿಗೆ ಇರ್ತೀವಲ್ಲ, ಏನೂ ಗೊತ್ತಾಗಲ್ಲ ಅವು. ಮಗಂದು ಅದ್ರದ್ದೇನು ಆಟ ಇದ್ರು ನೀರಾಗ ಅದ.
ಹಿಂಗ ಮುಣಗ್ ಕೈ ನಾ ಮುಣ್ಗೋತ್ನ ಕೈ ಹೆಂಗ್ ಕಾಣ್ತ ಹಿಂಗ ಹೆಂಗ್ ಮುಣ್ಗತ್ತಾರ ಮಾಡೋದು.
ಅದು ಅಂಕತ ಮಾಡ್ತದೆ.
ನಾ ಕುಂತದ ಹಿಂಗೆ ಕಣ್ಣದ ಯಾರೋ ಮುಣಗತ್ತ ಪಾಪ ತೆಗಿಬೋದು.
ಹಾ, ಪೆಟ್ರೋಲ್ ಖಾಲಿ.
ಗಾಡಿ ತಳ್ಳ.
ಡಬ್ರಿ.
ಐಸ ಸಂಕ್ರಮಣ.
ಎಂಡದೆಲ್ಲ ಕರೆಕ್ಟ್. 2 ಕಿಲೋಮೀಟರ್ 1.5 ಕಿಲೋಮೀಟರ್ ನೋಡಿದ್ರಿ.
ಹೋಗಿಬೇಡಲ್ಲ, ಕೊಡ್ಬೇಕಲ್ಲಿ.
ಪ್ರಯಾಗ್ರಾಜಕ್ಕೆ ಹಿಂಗಾದ್ರೆ ಹೆಂಗಪ್ಪ?